ನಮ್ಮ ಕಾರ್ಕಳದ ಮಾನ್ಯ ಶಾಸಕರಾಗಿರುವಂತಹ ಶ್ರೀ ವಿ ಸುನಿಲ್ ಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಇವತ್ತಿನ ಈ ಒಂದು ಸಭೆ ಅಂದರೆ ಇವತ್ತು ನಡೆದಿರುವಂತಹ ಒಂದು ಇದು ಪ್ರತಿಭಟನೆ, ಇದು ರಾಜ್ಯಕ್ಕೆ ತನಕ ಮುಟ್ತದ ಅಂತ ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕಿವಿಗೆ ಮುಟ್ಟತ್ತ ಇದು?
ಪ್ರತಿಭಟನೆ ಅಲ್ಲ, ಹೋರಾಟ ಆರಂಭ ಆಗಿದೆ. ಜನರ ಸಮಸ್ಯೆಗಳನ್ನು ಇಟ್ಟುಕೊಂಡು ನಾವು ರಸ್ತೆಗೆ ಬಂದಿದ್ದೇವೆ. ಒಂದು ಸರ್ಕಾರ ಜನರ ಸಮಸ್ಯೆಗಳಿಗೆ ಸ್ಪಂದನವನ್ನು ಕೊಡಬೇಕಾಗಿರುವಂಥದ್ದು ಸರ್ಕಾರದ ಕರ್ತವ್ಯ. ಹಾಗಾಗಿ ಜನಪರವಾದಂಥ ವಿಷಯಗಳನ್ನು ಇಟ್ಟುಕೊಂಡು ನಾವು ರಸ್ತೆಗೆ ಬಂದಿದ್ದೇವೆ. ಈ ಮೊದಲು ಮನವಿಯನ್ನು ಕೊಟ್ಟಿದ್ದೇವೆ, ಕೆ ಡಿ ಪಿ ಸಭೆಯಲ್ಲಿ ಮಾತಾಡಿದ್ದೇವೆ, ವಿಧಾನಸಭೆಯಲ್ಲಿ ಮಾತಾಡಿದ್ದೇವೆ. ಇದೆಲ್ಲವೂ ಮಾತಾಡಿದ ನಂತರವೂ ಕೂಡ ಸರ್ಕಾರ ಪರಿಹಾರವನ್ನು ಕೊಡಲಿಲ್ಲ ಅನ್ನುವ ಕಾರಣಕ್ಕೋಸ್ಕರ ರಸ್ತೆ ಬಂದಿದ್ದೇವೆ. ಇವತ್ತು ಇವತ್ತೆಲ್ಲ ನಾಳೆ ಈ ಸರ್ಕಾರ ಸರಿ ಮಾಡಿಕೊಳ್ಬೇಕು ಅಂತ ನಾನು ವಿನಂತಿಸ್ತೇನೆ. ಮಾಡಲಿಲ್ಲ ಅಂತಂದರೆ ದೊಡ್ಡ ಪ್ರಮಾಣದಲ್ಲಿ ಇಡೀ ಜಿಲ್ಲಾದ್ಯಂತ ರಾಜ್ಯಾದ್ಯಂತ ರಸ್ತೆಗೆ ಬರ್ತೇವೆ.
ಅದೇ ರೀತಿ ಅಕ್ರಮ ಸಕ್ರಮದ ಈಗ ಏನು ಒಂದು ಇದು ನಡೀತಿದೆ, ಗೊಂದಲ ನಡೀತಿದೆ, ಅದರ ಬಗ್ಗೆ ಕೂಡ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಇಲ್ಲಿಯ ತನಕ ಕಳೆದ ಹತ್ತು ವರ್ಷ ಇಪ್ಪತ್ತು ವರ್ಷಗಳಿಂದ ಕೃಷಿ ಮಾಡ್ಕೊಂಡು ಬಂದು ಐವತ್ತ ಮೂರರಲ್ಲಿ ಐವತ್ತ ಏಳರಲ್ಲಿ ಅರ್ಜಿಯನ್ನು ಕೊಟ್ಟಂಥ ಸುಮಾರು ಮೂವತ್ತೆರಡು ಸಾವಿರ ಅರ್ಜಿಗಳನ್ನು ನಮ್ಮ ಜಿಲ್ಲೆಯಲ್ಲಿ ಇವತ್ತು ಸರ್ಕಾರ ತಿರಸ್ಕಾರ ಮಾಡಿದೆ. ರಾಜ್ಯದಲ್ಲಿ ಹತ್ತತ್ರ ಹನ್ನೆರಡು ಲಕ್ಷ ಅರ್ಜಿಗಳನ್ನು ಇವತ್ತು ತಿರಸ್ಕಾರ ಮಾಡ್ತಾ ಇದೆ. ಕೃಷಿಯನ್ನೇ ಬದುಕನ್ನಾಗಿ ಕಟ್ಕೊಂಡಂಥ ಬಡವನ ಅರ್ಜಿಯನ್ನು ತಿರಸ್ಕಾರ ಮಾಡಿದರೆ ಅವ್ರು ಎಲ್ಲಿಗೆ ಹೋಗಬೇಕು? ಸರ್ಕಾರ ತನ್ನ ಸುತ್ತೋಲೆಯನ್ನು ಮರುಚಿಂತನೆಯನ್ನು ಮಾಡಬೇಕು. ಶಾಸಕರ ಅಧ್ಯಕ್ಷತೆಯಲ್ಲಿರುವಂಥ ಸಮಿತಿಗೆ ಈ ಹಿಂದೆ ಅಧಿಕಾರಿಗಳನ್ನು ಹೇಗೆ ಕೊಟ್ಟು ಮಂಜೂರಾತಿಯನ್ನು ಮಾಡುವಂಥ ಅವಕಾಶವನ್ನು ಹೇಗೆ ಕೊಟ್ಟಿದ್ರು ಅದನ್ನು ಉಳಿಸ್ಕೊಂಡು ಕಂದಾಯ ಇಲಾಖೆ ಅಧಿಕಾರಿಗಳು ತಿರಸ್ಕಾರ ಮಾಡೋದನ್ನು ತಪ್ಪಿಸಬೇಕು ಅಂತ ನಾವು ಆಗ್ರಹಿಸ್ತೇವೆ.
ಸರ್, ಕಾರ್ಕಳ ತಾಲೂಕಲ್ಲಿ ಸುನಿಲ್ ಕುಮಾರ್ ಅಂದರೆ ಎಲ್ಲರಿಗೂ ಗೊತ್ತಿರೋ ಕಾರ್ಕಳ ಹೆಬ್ರಿ ಭಾಗದಲ್ಲಿ ಸುನಿಲ್ ಕುಮಾರ್ ನೀವು ಮಾಡಿರುವಂಥ ಅಭಿವೃದ್ಧಿ ಎಲ್ಲ ಗೊತ್ತಿದೆ. ಆದರೆ ಯಾಕೆ ನೀವು ಟಾರ್ಗೆಟ್ ಆಗ್ತಿದ್ದೀರಾ? ಕೇವಲ ಇಲ್ಲಿ ಮಾತ್ರ ಅಲ್ಲ, ಬೆಂಗಳೂರಲ್ಲೂ ಕೂಡ ಅಷ್ಟೇ. ಈಗ ಒಂದು ವಿಧಾನಸಭೆಯಲ್ಲಿ ಏನು ಚರ್ಚೆ ನಡೆದ್ರು ಕೂಡ ನಿಮ್ಮ ಹೆಸರು ಟಾರ್ಗೆಟ್ ಹೇಗೆ ಆಗ್ತದೆ ಅಂತ?
ಯಾರು ಒಳ್ಳೆಯ ಕೆಲಸ ಕಾರ್ಯ ಯಾರು ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡ್ತಾರೋ ಅವ್ರು ಎದ್ದು ಕಾಣ್ತಾರೆ. ಹಾಗಾಗಿ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮತ್ತು ಮಾಡ್ತಾ ಇರಬೇಕಾದ್ರೆ ಎದ್ದು ಕಾಣುವಂಥದ್ದು ಸಹಜ. ಯಾವುದೋ ಟೀಕೆಗಳಿಗೆ ಟಾರ್ಗೆಟ್ಗಳಿಗೆ ಬಗ್ಲಿಕ್ಕೆ ಜಗ್ಗುವಂಥ ವ್ಯಕ್ತಿ ಅಲ್ಲ. ಇನ್ನಷ್ಟು ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಪ್ರೇರಣೆ ಇದೆ, ಮಾಡ್ತಾ ಹೋಗ್ತಾರೆ.
ಈ ಪ್ರತಿಭಟನೆ ನಿಲ್ಲಿಸಲಿಕ್ಕೆ ಅವರು ತಯಾರು ಮಾಡಿದರೆ ನೀವೆಂತ ಮಾಡ್ತೀರಾ ಅಂತ ಇದಕ್ಕೆ?
ಅಲ್ಲ, ಈ ಪ್ರತಿಭಟನೆ ನೋಡಿ, ಜನ ಪ್ರಜಾಪ್ರಭುತ್ವದಲ್ಲಿ ಸರ್ಕಾರವನ್ನು ಪ್ರಶ್ನೆ ಮಾಡಬೇಕಾಗಿರುವಂಥದ್ದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ವ್ಯವಸ್ಥೆ, ಅದನ್ನು ಮಾಡಿದ್ದೇವೆ. ಸರ್ಕಾರ ತಿದ್ಕೊಳ್ಬೇಕು. ಇದೇನು ತುರ್ತು ಪರಿಸ್ಥಿತಿಯ ಪರಿಸ್ಥಿತಿ ಅಲ್ಲ. ಸರ್ಕಾರ ತಿದ್ಕೊಂಡು ಬಿ ಪಿ ಎಲ್ ಕಾರ್ಡ್ಗಳನ್ನು ರದ್ದು ಮಾಡೋದು ನಿಲ್ಲಿಸಲಿ, ನೈನ್ ಆ್ಯಂಡ್ ಲೆವೆನ್ ಸಮಸ್ಯೆಯನ್ನು ಪರಿಹಾರ ಮಾಡಿ, ಮರಳಿನ ಸಮಸ್ಯೆಗೆ ಪರಿಹಾರ ಕಂಡುಕೊಡಿ. ಇದು ಜನಪರವಾದಂಥ ಸಮಸ್ಯೆಗಳಲ್ಲೇನು ಇದನ್ನು ಕಿವಿ ಕಾಣೋದಿಲ್ಲ ಏನು ಸರ್ಕಾರಕ್ಕೆ? ಕರಾವಳಿಯನ್ನು ಮಲತಾಯಿ ಧೋರಣೆ ಕರಾವಳಿಯ ಬಗ್ಗೆ ಯಾಕೆ, ಕರಾವಳಿ ಜಿಲ್ಲೆಗಳನ್ನು ಈ ಸರ್ಕಾರ ಯಾಕೆ ನಿರ್ಲಕ್ಷ್ಯ ಮಾಡ್ತಾ ಇದೆ? ತಕ್ಷಣ ಇದೆಲ್ಲದಕ್ಕೂ ಕೂಡ ಪರಿಹಾರವನ್ನು ಕೊಡಬೇಕು ಅಂತ ಆಗ್ರಹಿಸ್ತೇನೆ.
ಅದೇ ರೀತಿ ನಮ್ಮ ಜೊತೆ ಉಡುಪಿ ಜಿಲ್ಲಾ ವಕ್ತಾರರಾಗಿರುವಂತಹ ಮುಟ್ಲುಪಾಡಿ ಸತೀಶ್ ಶೆಟ್ಟರ್ ನಮ್ಮ ಜೊತೆ ಇದ್ದಾರೆ. ಸತೀಶ್ ಶೆಟ್ಟರ್, ನೀವು ಇವತ್ತು ಮಾತಾಡಿದ್ದನ್ನು ಕೇಳಿಸ್ಕೊಂಡಿದ್ದೇವೆ ನಾವು, ಭಾಳ ಒಂದು ಉದ್ವೇಗದಲ್ಲಿ, ಅದೇ ರೀತಿ ಒಂದು ಹೋರಾಟದ ಸ್ಫೂರ್ತಿಯಲ್ಲಿ ನೀವು ಮಾತಾಡಿದ್ದೀರಿ. ನಿಮಗೆ ಸ್ಥಳೀಯ ಕಾಂಗ್ರೆಸ್ಸಿನ ಏನು ನಾಯಕರಿದ್ದಾರೆ ಅವರಿಂದ ನಿಮಗೆ ಅಡೆತಡೆ ಬಂದರೆ ಅಥವಾ ಮುಂದಿನ ದಿನಗಳಲ್ಲಿ ಪ್ರತಿಭಟನೆ ನಿಲ್ಲಿಸುವಂಥ ಒಂದು ಕೆಲಸ ಕಾರ್ಯಗಳು ಮುಂದಾದರೆ ನೀವೇನು ಮಾಡಲಿಕ್ಕೆ ನಿಮ್ಮ ಒಂದು ಪ್ಲ್ಯಾನ್ ಇದೆ ಸರ್?
ಇಲ್ಲ, ಹಾಗೇನಿಲ್ಲ. ಸ್ಥಳೀಯ ಕಾಂಗ್ರೆಸ್ ಅಂತ ಇಲ್ಲ. ನಾವು ಈ ಪ್ರಜಾಪ್ರಭುತ್ವದಲ್ಲಿ ನಾವು ಪ್ರಜೆಗಳು ಮತ್ತು ನಮ್ಮ ಸರ್ಕಾರ.
ನಮ್ಮ ಸರ್ಕಾರ ಇದ್ದಾಗ ಏನೆಲ್ಲ ಜನರಿಗೆ ಸವಲತ್ತು ಸಿಕ್ಕಿದೆ, ಈಗ ಏನು ತೊಂದರೆ ಆಗ್ತಿದೆ ಅನ್ನೋದನ್ನು ಮಾತ್ರ ನಾವು ಪ್ರತಿಭಟನೆ ರೂಪದಲ್ಲಿ ಹೇಳ್ತೇವೆ. ಅದನ್ನು ನಿಲ್ಲಿಸೋದು ಅದೆಲ್ಲ ಇದೇನು ಬ್ರಿಟಿಷ್ ಸರ್ಕಾರ ಅಲ್ಲ ನಿಲ್ಸೋಕ್ಕೆ. ಅದು ನಮ್ಮ ಹತ್ರ ಕೂಡ ಶಕ್ತಿ ಇದೆ, ನಾವು ವಿರೋಧಿಸುವ ಶಕ್ತಿಯನ್ನು ಕಳ್ಕೊಂಡಿಲ್ಲ. ನಾವು ಜನ ನೋಡ್ತಾ ಇದ್ದಾರೆ, ಸಾಮಾನ್ಯ ಜನರಿಗೆ ಇವತ್ತು ತೊಂದರೆ ಆಗ್ತಾಯಿದೆ. ನೀವು ಬಿ ಪಿ ಎಲ್ ಕಾರ್ಡಿಂದ ಹಿಡಿದು ಕುಡಿಯುವ ನೀರಿಂದ ಹಿಡಿದು ರೈತರಿಗೆ ಆಗುವಂಥ ಅನ್ಯಾಯ, ಒಂದೆರಡು ರೀತಿಯಲ್ಲೆಲ್ಲ ವಿದ್ಯಾರ್ಥಿಗಳಿಗಾಗುವ ಅನ್ಯಾಯ, ಇದನ್ನು ಪ್ರತಿಭಟನೆ ಮಾಡದೆ ಬೇರೆ ರೀತಿ ಇದನ್ನು ಯಾವ ರೀತಿ ವ್ಯಕ್ತಪಡಿಸೋದು? ಒಂದಾದರೂ ಅನುದಾನ ಕೋಟ್ಯಾಂತರ ರೂಪಾಯಿ ಇಂಥ ರೋಡಿಗೆ, ಇಂಥ ನೀರಿಗೆ, ಇಂಥದ್ದು ಒಂದು ಎಮ್ ಎಲ್ ಎ ಕಾನ್ಸ್ಟಿಟ್ಯೂನ್ಸಿಗೆ ಬಂದಿದ್ದಿದ್ದರೆ ಹೇಳಿ. ಕೇವಲ ಕಾಟಾಚಾರಕ್ಕೆ ಸರ್ಕಾರ ನಡೆಸಿ ಅವರ ಭಂಡಾರ ಅವರೊಂದೇ ತುಂಬಿಸ್ಕೊಂಡ್ರೆ ಅದು ಆಗೋದಿಲ್ಲ. ಇದು ಜನಸಾಮಾನ್ಯರ ನೋವು. ಇದಕ್ಕೆ ಕಾಂಗ್ರೆಸ್ BJP ಅಂತ ಇರುವುದಿಲ್ಲ. ಬಗರ್ ಹುಕುಮು ಎಷ್ಟೋ ವರ್ಷದಿಂದ ಕೊಟ್ಟ ಅರ್ಜಿಗಳು ಇವತ್ತು ಒಬ್ಬ ಶಾಸಕನಿಗೂ ಗೊತ್ತಾಗೋದಿಲ್ಲ, ಕಮಿಟಿಗೂ ಗೊತ್ತಾಗೋದಿಲ್ಲ. ಸರ್ಕಾರ ನೇರವಾಗಿ ತಿರಸ್ಕಾರ ಮಾಡೋದಂದ್ರೆ ಏನು ರೀ ಅರ್ಥ ಇದು? ಇದು ಜನ ಜನ ಒಬ್ಬೊಬ್ಬ ವ್ಯಕ್ತಿ ಮನೆಯಿಂದ ಹೊರಗೆ ಬಂದು ಅವನು ಪ್ರತಿಭಟನೆ ಮಾಡ್ತಾನೆ. ನಾವು ಅದು ಖಾಲಿ ಒಂದು ದಾರಿಯಲ್ಲಿ ಹೋಗ್ತಾ ಇದ್ದೀವಿ, ನಮ್ಮ ಹಿಂದೆ ಭಾಳಷ್ಟು ಪ್ರತಿಭಟನೆ ಜನರೇ ಮಾಡ್ತಾರೆ ಮುಂದಿನ ದಿನದಲ್ಲಿ. ಇದು ಜನಸಾಮಾನ್ಯನ ಸಮಸ್ಯೆ, ಇದನ್ನು ಬಿಡುವುದಿಲ್ಲ ನಾವು. ಉಡುಪಿ ಜಿಲ್ಲೆಯಲ್ಲಿ ನಾನು ಜಿಲ್ಲಾ ವಕ್ತಾರನಾಗಿ ನಾನು ಹೇಳ್ತಾ ಇದ್ದೇನೆ, ಉಡುಪಿ ಜಿಲ್ಲೆಯಲ್ಲಿ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲೂ ಇಂಥ ದೊಡ್ಡ ದೊಡ್ಡ ಹೋರಾಟಗಳು ಮುಂದೆ ನಡೆಯೋದಿದೆ. ಇದು ಬೇಕಾದಷ್ಟು ಹೋರಾಟಕ್ಕೆ ದಾರಿ ಇದೆ. ಇನ್ನು ಸಾಮಾನ್ಯ ಒಬ್ಬ ಒಂದು ವಿಷಯದ ಬಗ್ಗೆ ಹೋರಾಟ ಅಲ್ಲ, ಇಡೀ ಜೀವನದ ಬಗ್ಗೆ, ವ್ಯವಸ್ಥೆಯ ಬಗ್ಗೆ ಎಲ್ಲವೂ ಅತಂತ್ರವಾಗಿದೆ. ಏನೂ ಸಾಧ್ಯ ಇಲ್ಲದಿದ್ದ ಒಂದೊಂದು ಸರ್ಕಾರ ಅಂದರೆ ಇದು. ಇವರು ಕೇಂದ್ರದ ಅವರ ಹೈಕಮಾಂಡಿಗೆ ಕಾಂಗ್ರೆಸ್ ಅಧೀನದಲ್ಲಿದ್ದು ನಮ್ಮ ರಾಜ್ಯವನ್ನು ತಿರಸ್ಕಾರ ಮಾಡಿದ್ದಕ್ಕೆ ಸಾರಾಸಗಟವಾಗಿ ಗೊತ್ತಾಗ್ತದೆ. ಸುತ್ತಮುತ್ತಲಿನ ಚುನಾವಣೆಗಳಿಗೆ ಈ ರಾಜ್ಯದ ಹಣವನ್ನು ಕೊಟ್ಟು ಅಲ್ಲಿ ಬ ಬೊಕ್ಕಸವನ್ನು ಬರಿದು ಮಾಡಿ ಫ್ರೀ ಅಂತ ಹೇಳಿಕೊಂಡು ಅದರಲ್ಲಿ ಲೂಟಿ ಮಾಡಿ ಶ್ವೇತಪತ್ರ ಹೊಡೆ ಹೊರಡಿಸದೆ ಜನರಿಗೆ ಅದರದ್ದು ಆ ಲೆಕ್ಕಪತ್ರವನ್ನೇ ಕೊಡದೆ ಅವರಷ್ಟಕ್ಕೆ ಬೇಕಾಬಿಟ್ಟಿ ಆಡಳಿತವನ್ನು ಮಾಡೋದು ಜನಸಾಮಾನ್ಯರಿಗೆ ಗೊತ್ತಿದೆ. ನಾನು ಒಬ್ಬ ಹೇಳೋದು ಮತ್ತು ಅವ್ರು ನಿಲ್ಲಿಸೋದು, ನಾವು ಹೆದರುವುದು, ಅದು ಪ್ರಶ್ನೆ ಬರುವುದಿಲ್ಲ ಇಲ್ಲಿ. ಇಲ್ಲಿ ಒಂದು ಭಾರಿ ಅನ್ಯಾಯ ಆಗಿದೆ. ಸ್ವತಂತ್ರ ಭಾರತ ಏನು ರಾಜ್ಯಗಳ ವಿಭಜನೆ ಆಯಿತು, ಅದರ ಮೇಲೆ ಇಂಥ ಒಂದು ವರ್ಸ್ಟ್ ಸರ್ಕಾರ ಅಧಿಕಾರಕ್ಕೆ ಬರಲಿಲ್ಲ ಅಂತ ನಾವು ಸಾರಾಸಗಟವಾಗಿ ಹೇಳ್ತೇವೆ.
ಹಾಗಾದರೆ ಅಕ್ರಮ ಸಕ್ರಮದ ಬಗ್ಗೆ ನಡೀತಿರುವಂಥ ಗೊಂದಲ, ಅದೇ ರೀತಿ ಈಗ ನಮ್ಮ ಶಾಸಕರು ಮಾಡ್ತಿರುವಂಥ ಒಳ್ಳೆ ಕೆಲಸ ಅಂತ ಜನರೆಲ್ಲ ಮಾತಾಡಬೇಕಾದ್ರೆ ಯಾಕೆ ಅವರು ಟಾರ್ಗೆಟ್ ಆಗ್ತಿದ್ದಾರೆ ಅಂತ?
ಹ್ಞೂ ಇಲ್ಲ, ಟಾರ್ಗೆಟ್ ಏನಿಲ್ಲ. ಅವರಿಗೆ ಯಾರಿಗೆ ನಾಲೆಜ್ ಉಂಟು, ಸರ್ಕಾರವನ್ನು ನಿಲ್ಲಿಸುವ ಶಕ್ತಿ ಉಂಟು, ಅವರ ವಿರುದ್ಧ ಪ್ರಯತ್ನ ಮಾಡ್ತಾರೆ. ಇವರ ಅವ್ಯವಹಾರ ಈಗ ನಡೆಸುವಂಥ ಸರ್ಕಾರದವರ ಎಲ್ಲ ಅವ್ಯವಹಾರ ನಮ್ಮ ಶಾಸಕರಿಗೆ ಗೊತ್ತಿದೆ, ಅನುಭವ ಇದೆ. ಇಪ್ಪತ್ತು ವರ್ಷ ರಾಜಕೀಯ ಮಾಡಿ ಈ ಪ್ರದೇಶವನ್ನು ಅಭಿವೃದ್ಧಿ ಮಾಡಿದ್ದಾರೆ. ಗ್ರಾಮೀಣ ಪ್ರದೇಶವನ್ನು ಒಬ್ಬ ಒಂದು ಉತ್ತಮ ಒಂದು ಪ್ರವಾಸೋದ್ಯಮ ಕ್ಷೇತ್ರವನ್ನಾಗಿ ಮಾಡಲು ಶಾಸಕರ ಪ್ರಯತ್ನ ದೊಡ್ಡದಿದೆ. ಅದು ನೋವಿದೆ ಎದುರಿನವರಿಗೆ, ಇವ್ರನ್ನ ಏನಾದ್ರು ಮಾಡಿ ಸೋಲಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಅವ್ರಿಗೆ ಗೊತ್ತಿದೆ. ಆದರೆ ವಾಮ ಮಾರ್ಗದಲ್ಲಿ ಏನಾದ್ರು ಪ್ರಯತ್ನ ಮಾಡುವ ಅಂತ ಪ್ರಯತ್ನಿಸ್ತಾರೆ. ಆದರೆ ನಾವು ಕಾರ್ಯಕರ್ತರಿದ್ದಾರೆ, ನಮಗೆ ಭಾರತೀಯ ಜನತಾ ಪಕ್ಷ ಅಂತಲ್ಲ, ನಾವು ಈ ಕ್ಷೇತ್ರದ ಅಭಿವೃದ್ಧಿಯ ಅಭಿಮಾನವನ್ನು ಇಟ್ಟುಕೊಂಡವರು, ನಾವು ಬಿಡುವುದಿಲ್ಲ ಅನ್ನೋದು ಅವ್ರಿಗೆ ಗೊತ್ತಿರಬೇಕು. ನಾವು ಒಟ್ಟಾದರೆ ದೊಡ್ಡ ಸಂಖ್ಯೆಯಲ್ಲಿ ಒಟ್ಟಾಗ್ತವೆ. ಮುಂದಿನ ದಿನದಲ್ಲಿ ಅವರು ನಮ್ಮನ್ನು, ನಮ್ಮ ಹೋರಾಟವನ್ನು ನಾವು ನಿಲ್ಲಿಸೋದಲ್ಲ, ಅವರು ಎದುರಿಸಲಿಕ್ಕೆ ಅವರಿಗೆ ಭಾಳ ಕಷ್ಟ ಆಗ್ಬೋದು, ಅಂಥ ದಿನಗಳು ಬರ್ತದೆ. ಯಾಕಂದರೆ ಒಬ್ಬ ಸಾಮಾನ್ಯ ನಾಗರಿಕನ ಹೋರಾಟ ಇದು.
ಅದೇ ರೀತಿ ನಮ್ಮ ಕಾರ್ಕಳ ತಾಲೂಕಿನ BJP ಅಧ್ಯಕ್ಷರಾಗಿರುವಂತಹ ಶ್ರೀ ನವೀನ್ ನಾಯ್ಕರು ನಮ್ಮ ಜೊತೆ ಇದ್ದಾರೆ. ನವೀನಣ್ಣ, ನೇರವಾಗಿ ಪ್ರಶ್ನೆ ಏನಂದರೆ, ಈಗ ನಿಮ್ಮ ಶಾಸಕರು ಮಾಡಿರುವಂಥ ಒಳ್ಳೆ ಕೆಲಸದ ಬಗ್ಗೆ ಕಾರ್ಕಳ ಹೆಬ್ರಿ ಭಾಗದಲ್ಲಿ ಜನರಿಗೆಲ್ಲ ಗೊತ್ತಿರುವಂಥ, ಆದರೆ ನಾನು ಶಾಸಕರ ಹತ್ರನೂ ಕೂಡ ಕೇಳಿದೆ, ಯಾಕೆ ಟಾರ್ಗೆಟ್ ಆಗ್ತಿದ್ದಾರೆ? ಇಲ್ಲೂ ಕೂಡ ಅಷ್ಟೇ, ವಿಧಾನಸಭೆಯಲ್ಲೂ ಕೂಡ ಅಷ್ಟೇ, ಯಾಕೆ ಅವರು ಟಾರ್ಗೆಟ್ ಆಗ್ತಿದ್ದಾರೆ ಮತ್ತು ಅವರು ಮಾಡಿರೋ ಕೆಲಸದ ಬಗ್ಗೆ ಯಾಕೆ ಅನ್ಯತ ಪ್ರಶ್ನೆ ಬರ್ತಾ ಇದೆ ಅಂತ?
ಯಾಕೆ ಅಂತ ಹೇಳಿದರೆ, ಅವರ ಕಳೆದ ಇಪ್ಪತ್ತು ವರ್ಷಗಳ ರಾಜಕೀಯ ಜೀವನವನ್ನು ನಾನು ತುಂಬ ಹತ್ತಿರದಿಂದ ನೋಡಿದೆ ನೋಡಿದವನು. ಇಡೀ ಕಾರ್ಕಳದಲ್ಲಿ ಶಾಸಕನಾದ ಮೇಲೆ ಇಡೀ ವಿಧಾನಸಭೆಯಲ್ಲಿ ಕಾರ್ಕಳ ಶಾಸಕರು ಗುಡುಗಿದರೆ ವಿಧಾನಸಭೆ ನಡುಗ್ತದೆ ಅಂತ ಹೇಳುವಂಥದ್ದು ಒಂದು ಕೂಡ ಇಡೀ ಬೆಂಗಳೂರಲ್ಲಿ ಕೂಡ ಮಾತಾಡುವಂಥದ್ದು ವಿಚಾರಗಳು. ಅದರಿಂದ ಇವತ್ತು ಬೆಳೀತಾ ಇರುವಂಥ ನಾಯಕನಿಗೆ ಸಹಜವಾಗಿ ಅಡ್ಡಕಾಲು ಹಾಕುವಂಥದ್ದು ಇದ್ದೇ ಇರ್ತದೆ. ಅದು ಕಾರ್ಕಳದಲ್ಲೂ ಪ್ರಾರಂಭ ಆಗಿದೆ. ಈ ರಾಜ್ಯದಲ್ಲಿ ಮೂಡ ಹಗರಣ, ಬೇರೆ ಬೇರೆ ಮುಖ್ಯಮಂತ್ರಿಗಳ ಹಗರಣಗಳನ್ನೆಲ್ಲ ಬಯಲಿಗೆಳೆದ ಮೇಲೆ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡುವಂಥ ಕೆಲಸ ಇವತ್ತು ರಾಜ್ಯ ಕಾಂಗ್ರೆಸ್ಗಳು ಸೇರಿಕೊಂಡು ಅದಕ್ಕೆ ವ್ಯವಸ್ಥಿತವಾಗಿ ಸಂಚನೆ ಮಾಡ್ತಾ ಇದ್ದಾರೆ. ಅದು ಸಹಜವಾಗಿ ಒಬ್ಬ ರಾಜಕಾರಣದಲ್ಲಿ ಬೆಳೆಯುವಂಥ ನಾಯಕನಿಗೆ ಅಡ್ಡಕಾಲು ಹಾಕುವಂಥದ್ದು ಇದ್ದೇ ಇರ್ತದೆ. ಅದು ಅದು ನಮ್ಮ ಕಾರ್ಕಳದ ಶಾಸಕರು ಕೂಡ ಇದಕ್ಕೇನು ಹೊರತಾಗಿಲ್ಲ.
ನಿಮ್ಮ ಇಲ್ಲಿಯ ತಾಲೂಕಿನ ಸ್ಥಳೀಯ ಕಾಂಗ್ರೆಸ್ ನಾಯಕರಿಂದ ಏನಾದರೂ ನಿಮಗೆ ಅಡೆತಡೆ ಏನಾದ್ರು ಉಂಟಾಗುವ ಸಮಸ್ಯೆ ಇದೆಯೇ?
ಕಳೆದ ಎರಡು ವರ್ಷಗಳಿಂದ ನಿರಂತರವಾಗಿ ನಮ್ಮ ಕಾರ್ಯಕರ್ತರ ಮೇಲೆ ಸುಳ್ಳು ಕೇಸುಗಳನ್ನು, ಸುಳ್ಳು ಮೊ ಸುಳ್ಳು ಮೊಕದ್ದಮೆಗಳನ್ನು, ಅವರ ವ್ಯವಹಾರಗಳಿಗೆ ತೊಂದರೆ ಕೊಡುವುದು ಕೊಡುವುದನ್ನು, ಈ ಬೇರೆ ಬೇರೆ ರೀತಿಯಲ್ಲಿ ತೊಂದರೆ ಕೊಡುವುದನ್ನು ಮಾಡ್ತಾ ಇದ್ದಾರೆ. ಅದು ಬಿ ಜೆ ಪಿಯ ಕಾರ್ಯಕರ್ತರು, ಬಿ ಜೆ ಪಿಯ ನಾಯಕರು ಅಂತ ಹೇಳಿದರೆ ಅದು ಟಾರ್ಗೆಟ್ ಮಾಡುವಂಥದ್ದು ಜಾಸ್ತಿ ಇದೆ. ಈ ಇದು ಒಳ್ಳೆ ಬೆಳವಣಿಗೆ ಅಲ್ಲ. ನಾವು ಕೂಡ ಇದಕ್ಕೆ ಪ್ರತ್ಯುತ್ತರವನ್ನು ಕೊಟ್ಟರೆ ಎಲ್ರಿಗೂ ಸಮಸ್ಯೆಗಳು ಆಗುವಂಥದ್ದೇ. ಅದಕ್ಕೋಸ್ಕರ ಇಂತಹ ರಾಜಕಾರಣವನ್ನು ಬಿಡಿ, ಸಿದ್ಧಾಂತದ ರಾಜಕಾರಣ ಮಾಡಿ ಅಂತ ಹೇಳುವಂತೆಯೂ ಕೂಡ ಈ ಸಂದರ್ಭದಲ್ಲಿ ಮಾಡ್ತೇನೆ.
ಅದೇ ರೀತಿ ನಮ್ಮ ಜೊತೆ ಕಾಪು ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತಹ ನೆಚ್ಚಿನ ಗುರ್ಮೆ ಸುರೇಶ್ ಶೆಟ್ಟರ್ ನಮ್ಮ ಜೊತೆ ಇದ್ದಾರೆ. ಸುರೇಶ್ ಶೆಟ್ಟರ್, ಇವತ್ತಿನ ಈ ಕಾರ್ಕಳದ ಬೃಹತ್ ಪ್ರತಿಭಟನೆ ಬಗ್ಗೆ ಒಂದು ಎರಡು ಮಾತಿನಲ್ಲಿ ಹೇಳಬೇಕಂದ್ರೆ ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಒಂದು ಜನರ ರಿಫ್ಲೆಕ್ಷನ್ ಆಫ್ ಪೀಪಲ್ ಮೆಂಟ್ಯಾಲಿಟಿ ಅಂತ ಹೇಳ್ತಾರೆ. ನಾವು ಇವತ್ತೊಂದು ಬೃಹತ್ ಪ್ರತಿಭಟನೆಯಲ್ಲಿ ಭಾಳ ಶಿಸ್ತುಬದ್ಧವಾಗಿ ನಡೆದಿದೆ. ಇದು ಮುಂದಿನ ದಿನಗಳಲ್ಲಿ ಅದು ಕಾಪು ಇರ್ಬೋದು, ಅಥವಾ ಉಡುಪಿ ಇರ್ಬೋದು, ಕುಂದಾಪುರ ಇರ್ಬೋದು, ಬೈಂದೂರು ಇರ್ಬೋದು, ಜಿಲ್ಲೆ ಎಲ್ಲ ಕಡೆಗೆ ಅದನ್ನು ಪಸರಿಸುವಂಥ ಕೆಲಸವನ್ನು ನಾವೆಲ್ಲ ಮಾಡ್ತಾಯಿದ್ವಿ. ನಮ್ಮ ಹಿರಿಯರಾಗಿ ಸುನೀಲ್ ಕುಮಾರ್ ಅವರು ಇದೊಂದು ಅಭೂತಪೂರ್ವ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ನಾನು ಬರುವಾಗ ಸ್ವಲ್ಪ ತಡ ಆಯಿತು. ಆದರೆ ವಸ್ತುಸ್ಥಿತಿ ಅಂತ ಹೇಳಿದರೆ ಬಹುಶಃ ಎಲ್ಲೋ ಒಂದು ಕಡೆ ಈ ಕರಾವಳಿಯ ಬಗ್ಗೆ ಈ ರಾಜ್ಯ ಸರ್ಕಾರ ಪ್ರತೀಕಾರ ತೋರಿಸ್ತಾ ಇದೆ. ಯಾಕಂತ ಹೇಳಿದರೆ ಅವರೆಲ್ಲ ಚುನಾವಣೆಯಲ್ಲಿ ಸೋಲ್ತಾ ಇದ್ದಾರೆ. ಮೊನ್ನೆ ಎಂ ಪಿ ಎಲೆಕ್ಷನಲ್ಲಿ ಸುಮಾರು ಎರಡೂವರೆ ಲಕ್ಷಕ್ಕಿಂತ ನಿಮ್ಮ ನಿರೀಕ್ಷೆಗೂ ಮೀರಿ ನಮ್ಮ ಅಭ್ಯರ್ಥಿ ಕೋಟ ಶ್ರೀನಿವಾಸ ಪೂಜಾರಿ ಅವರು ಗೆಲುವನ್ನು ಕಂಡಿದ್ದಾರೆ. ಮತ್ತು ಎಲ್ಲ ಒಂದು ಕಡೆಗೆ ಬೇಸರ ಅಂತ ಹೇಳಿದರೆ ಈ ರಾಜಕಾರಣ ವೈಯಕ್ತಿಕ ಮಟ್ಟಕ್ಕೆ ಇರಬಾರ್ದು. ನಮ್ಮ ಪಕ್ಷದಲ್ಲಿ ಇರಬಾರ್ದು, ಕಾಂಗ್ರೆಸ್ ಪಕ್ಷದಲ್ಲಿ ಇರಬಾರ್ದು. ಇಲ್ಲಿ ಈಗ ಒಬ್ಬರೊಬ್ಬರು ವೈಯಕ್ತಿಕವಾಗಿ ಟೀ ನಿಂದನೆ ಮಾಡತಕ್ಕಂಥ ಟೀಕೆ, ನಮ್ಮ ಪ್ರೋಗ್ರಾಮ್ ಬಗ್ಗೆ ಟೀಕೆ ಮಾಡಲಿ, ನಮ್ಮ ಸಿದ್ಧಾಂತದ ಬಗ್ಗೆ ಟೀಕೆ ಮಾಡಲಿ, ನಮ್ಮ ಹೋರಾಟದ ಬಗ್ಗೆ ಟೀಕೆ ಮಾಡಲಿ, ನಮ್ಮ ಆದ್ಯತೆ ಬಗ್ಗೆ, ವ್ಯಕ್ತಿತ್ವ ಬಗ್ಗೆ ಧಾರಣ ಅದು ಆಗಬಾರ್ದು ಅಂತೇಳಿ ನನ್ನ ಕಳಕಳಿಯ ಮನವಿ.
ವೈಯಕ್ತಿಕ ಮಟ್ಟ ಅಂದರೆ ಯಾವ ಥರ ಹೇಳಲಿಕ್ಕೆ ನೀವು? ವ್ಯಕ್ತಿತ್ವದ ಮೇಲೆ ಅಲ್ಲ ಅಂತ.
ಯಾಕಂತೇಳಿದರೆ ಒಂದು ಸಭ್ಯ ರಾಜಕಾರಣಿಗೆ ಎರಡು ಜಿಲ್ಲೆ ಹೆಸರಾಗಿದೆ. ನಮ್ಮ ಡಾಕ್ಟರ್ ವಿ ಎಸ್ ಆಚಾರ್ಯ ಇರ್ಬೋದು, ಅಥವಾ ಆಸ್ಕರ್ ಫರ್ನಾಂಡಿಸ್ ಇರ್ಬೋದು, ಹಾಲಾಡಿ ಶ್ರೀನಿವಾಸ್ ಶೆಟ್ಟಿ ಇರ್ಬೋದು, ಅಥವಾ ಕೋಟಾ ಶ್ರೀನಿವಾಸ್ ಪೂಜಾರಿ ಇರ್ಬೋದು. ನಾವು ಇವ್ರನ್ನೆಲ್ಲ ಆದರ್ಶ ಅಂತೇಳಿ ನಂಬಿಕೊಂಡಂಥವ್ರು. ಹಾಗೆ ಇಲ್ಲಿ ಹಿರಿಯರು ಒಂದಷ್ಟು ಜನ ಎರಡೂ ಜಿಲ್ಲೆ ಇಡೀ ಈ ಎರಡು ಜಿಲ್ಲೆ ಇಡೀ ರಾಷ್ಟ್ರಕ್ಕೆ ಮಾದರಿ ರಾಜಕಾರಣಕ್ಕೆ ಹೆಸರಾದಂಥವ್ರು. ಹಾಗಾಗಿ ನನ್ನ ಒಂದು ಕೋರಿಕೆ, ಯಾರೇ ಆಗಲಿ ವೈಯಕ್ತಿಕ ಮಟ್ಟಕ್ಕೆ ನಮ್ಮ ರಾಜಕಾರಣ ಇಳಿಸಬಾರ್ದು ಅಂತೇಳಿ ನಾವು ನಮ್ಮ ಚರ್ಚೆ ಆಗಲಿ, ಅಭಿವೃದ್ಧಿ ಬಗ್ಗೆ ಚರ್ಚೆ ಆಗಲಿ, ಇಲ್ಲಿಯ ಪ್ರೋಗ್ರಾಮ್ಸ್ ಬಗ್ಗೆ ಚರ್ಚೆ ಆಗಲಿ, ಇಲ್ಲಿ ಟೂರಿಸಂ ಬಗ್ಗೆ ಚರ್ಚೆ ಆಗಲಿ, ಅಥವಾ ಇಲ್ಲಿ ಶಿಕ್ಷಣದ ಬಗ್ಗೆ ಚರ್ಚೆ ಆಗಲಿ, ಇಲ್ಲಿ ಆರೋಗ್ಯದ ಬಗ್ಗೆ ಚರ್ಚೆ ಆಗಲಿ, ಇಲ್ಲಿ ಶಿಕ್ಷಣದ ಬಗ್ಗೆ ಚರ್ಚೆ ಆಗಲಿ, ಅದು ಬಿಟ್ಟು ವೈಯಕ್ತಿಕವಾಗಿ ಚರ್ಚೆ ಮಾಡೋದನ್ನು ನಾನು ಖಂಡಿತವಾಗಿ ನಾನು ಒಪ್ಪೋದಿಲ್ಲ.
ನಿಮ್ಮ ವಿಧಾನಸಭೆ ಕ್ಷೇತ್ರದಲ್ಲಿ ಪ್ರತಿಭಟನೆ ಮಾಡುವಂಥ ಏನಾದರೂ ಒಂದು
ಖಂಡಿತ ಇದೆ. ಮುಂದಿನ ದಿನಗಳಲ್ಲಿ ನಾವು ಖಂಡಿತ ನಮಗೆ ಬೇರೆ ದಾರಿ ಇಲ್ಲ. ನಾವು ಈಗ ರಸ್ತೆಗೆ ಇಳಿಬೇಕು ಬಿಟ್ಟರೆ, ಯಾಕಂದರೆ ಈ ಸರ್ಕಾರಕ್ಕೆ ಕಣ್ಣು ಕಿವಿ ಯಾವುದೂ ಇಲ್ಲ. ಇದಕ್ಕೆ ಒಂದು ಸರ್ಕಾರ ಕಣ್ಣಿದು ಕುರುಡು ಕಿವಿದು ಕಿವುಡು ಅಂತಾರಲ್ಲ, ಆ ರೀತಿಯ ಅವಸ್ಥೆ ನಮಗೆಲ್ಲ ಆಗಿದೆ. ವಿಧಾನಸಭೆಯಲ್ಲಿ ಸಮರ್ಥವಾಗಿ ಎಲ್ಲರೂ ಧ್ವನಿ ಎತ್ತಿದೆ ಎತ್ತಿದ್ದೀವಿ. ನಾನಂತೂ ಪ್ರತಿ ಬಾರಿ ಬಂದಾಗ ಇಲ್ಲಿ ಅಭಿವೃದ್ಧಿ ಬಗ್ಗೆ, ಯಾಕಂತೇಳಿ ಹೊಸಲ ಮಳೆ ಬಂದು ಇಲ್ಲಿ ಎಲ್ಲ ರಸ್ತೆ ಹಾಳಾಗಿದೆ, ಹೊಸ ರಸ್ತೆ ಬೇಡ, ರಸ್ತೆ ಗುಂಡಿ ಮುಚ್ಚಲಿಕ್ಕೆ ದುಡ್ಡು ಕೊಡಿ ಅಂತೇಳಿ ಕೂಡ ಸರ್ಕಾರ ಅದು ಶೂ ಶೂ ಬರಲಿ ಶೂನ್ಯ ಪ್ರತಿಕ್ರಿಯೆ ಆಗ್ತಾ ಇದೆ.
ಏನು ಅದು ಅನುದಾನ ಬರಲಿಲ್ಲ ನಿಮಗೆ?
ಒಂದು ಕಿಲೋಮೀಟ್ರಿಗೆ ಅರವತ್ತು ಸಾವಿರ ರೂಪಾಯಿನ ಕೊಡ್ತಾ ಇದ್ದಾರೆ, ಅಲ್ಲಿ ಏನು ಮುಟ್ಲಿಕ್ಕೆ ಆಗ್ತದೆ? ಹಾಗಾಗಿ ನಮಗೊಂದು ಸುಳ್ಳು ಗಿಳ್ಳಿ ಮಾತಾಡಿ ನಮ್ಗೆ ಗೊತ್ತಿಲ್ಲ, ನಾವು ಮಾತಾಡೋದಿಲ್ಲ ಕೂಡ. ನಾವು ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಖಂಡಿತ ಎಲ್ಲ ಕ್ಷೇತ್ರಗಳಲ್ಲಿ ಈ ರೀತಿ ಹೋರಾಟ ಆಗ್ತದೆ ಅಂತೇಳಿ ನಾನು ನಿರೀಕ್ಷೆಯಲ್ಲಿ ಇಟ್ಕೊಂಡಿದ್ದೀನಿ.
ಬೆಲೆ ಏರಿಕೆ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟ?
ಖಂಡಿತ ಬೆಲೆ ಏರಿಕೆ ಕೂಡ ಒಂದು ಶಾಪ ಆಗಿದೆ. ಜನ ನೋಡಿ, ಜನರ ಅವರ ಆದಾಯ ಮಟ್ಟ ಮೇಲೆ ಏರಲಿಲ್ಲ, ಅದು ಬೆಲೆ ಏರಿಕೆ ಜಾ ಜಾಸ್ತಿ ಆಗ್ತದೆ. ಇದು ಏನಾಗ್ತದೆ, ನನ್ನ ಒಂದು ಒತ್ತಾಯ ಖಂಡಿತ ಹೊರ್ತ.
ಸಾಮಾನ್ಯ ಜನರಿಗೆ ಒಂದು ಹೊಡೆತ ಅಂತ ಇದು
ನಾನು ಏನು ಹೇಳೋದು, ಒಂದು ಶಿಕ್ಷಣ ಮತ್ತು ಆರೋಗ್ಯ ಈ ಎರಡೂ ಬಗ್ಗೆ ಇವರು ಸ್ವಲ್ಪ ಗಮನ ಕೊಟ್ಟಿದ್ರೆ ಖಂಡಿತ ಏನಾಗ್ತಿರಲ್ಲ. ಇದು ಯಾವುದೋ ಅದು ಫ್ರೀ ಬಸ್ ಅಂತ ನಾನು ಅದು ವಿರೋಧ ಮಾಡ್ತಾ ಇಲ್ಲ, ಅದ್ರ ಜೊತೆಗೆ ಅಭಿವೃದ್ಧಿ ಶೂನ್ಯ ಆಗಬಾರ್ದು. ಅಭಿವೃದ್ಧಿ ಶೂನ್ಯ ಆಗಿದೆ, ಅಭಿ ಒಬ್ಬ ತುಂಬ ನೋವಿನಿಂದ ಹೇಳ್ಕೊಳ್ತಿದ್ದೀವಿ ನಾವು, ಅಭಿವೃದ್ಧಿ ಶೂನ್ಯ ಆಗಿದೆ.
ಈಗ ಇಲ್ಲಿ ನಡೆದ ಪ್ರತಿಭಟನೆಗೆ ನಾವು ಉಡುಪಿ ಜಿಲ್ಲೆ ದಕ್ಷಿಣ ಕನ್ನಡದಲ್ಲಿ ಮಾಡುವಂಥ ಪ್ರತಿಭಟನೆ ರಾಜ್ಯಕ್ಕೆ ಮುಟ್ಟುವಂಥ ಒಂದು ಸಂಗತಿ ಇದೆ ಅಂತ ಹೇಳ್ತೀರಾ ನೀವು?
ಅಲ್ಲ, ಖಂಡಿತ ಇದು ಇಲ್ಲ ಬೇ ಕಣ್ ಎಲ್ಲ ಖಂಡಿತ ಖಂಡಿತ.
ಮಾನ್ಯ ಮುಖ್ಯಮಂತ್ರಿಗಳ ಕಿವಿಗೆ ಹೋಗ್ಬೋದಾ ಇದು?
ಯಾಕಂದರೆ ಮುಖ್ಯಮಂತ್ರಿಗಳಿಗೆ ಅವ್ರದ್ದೇ ಒಂದು ಇಂಟೆಲಿಜೆನ್ಸ್ ರಿಪೋರ್ಟ್ ಅಂತ ಬರ್ತದೆ. ಇವತ್ತು ಅವ್ರಿಗೆ ಗೊತ್ತಾಗ್ತದೆ ಜನ ಯಾವ ರೀತಿ ರೋಷದಲ್ಲಿದ್ದಾರೆ ಅಂತೇಳಿ. ಇದರಿಂದ ದೊಡ್ಡ ರಾಜಕೀಯ ಏನಿಲ್ಲ, ರಾಜಕೀಯ ಬೆ ಬೆನಿಫಿಟ್ ತೊಗೋಬೇಕು ಅಂತ ಏನಿಲ್ಲ. ಆದರೆ ವಾಸ್ತವವನ್ನು ಜನರಿಗೆ ಹೇಳಬೇಕಲ್ಲ. ಈಗ ಅವಶ್ಯ ಜ ಜನರ ಜನಮಾನಸಕ್ಕೆ ಮುಟ್ಟಿಸುವಂಥ ಕೆಲಸವನ್ನು ಇವತ್ತು ನಾವೆಲ್ಲ ಶಾಸಕರು ಮಾಡ್ತಾಯಿದ್ವಿ.
ಅಂದರೆ ನೀವು ಸತ್ಯವನ್ನು ಮುಟ್ ಮುಟ್ಟಿಸುವಂಥ ಪ್ರಯತ್ನ.
ನಾವೊಂದು ದಿನನಿತ್ಯ ಅದನ್ನ ಇದನ್ನು ಹೇಳ್ತಾಯಿದ್ವಿ, ಎಲ್ಲ ವೇದಿಕೆಯಲ್ಲಿ ಹೇಳ್ತಿದ್ವಿ. ಆ ನಿಟ್ಟಿನಲ್ಲಿ ಇವತ್ತು ಈ ಕಾರ್ಯಕ್ರಮ ಯಶಸ್ವಿ ಆಗಲಿ. ಬಂದಂಥ ಎಲ್ಲ ಕಾರ್ಯಕರ್ತ ಬಂಧುಗಳು, ದೇವದುರ್ಲಭ ಕಾರ್ಯಕರ್ತ ಅಂತ ಹೇಳ್ತೀವಿ. ನಮ್ಮ ಪಕ್ಷ ಶಕ್ತಿ ಅಂತ ಹೇಳಿದ್ರೆ ಬಂಡವಾಳ ಅಲ್ಲ, ಅದು ಕೌಟುಂಬಿಕ ಹಿನ್ನೆಲೆ ಅಲ್ಲ. ನಮ್ಮ ಪಕ್ಷದ ಶಕ್ತಿ ನಮ್ಮ ಕಾರ್ಯಕರ್ತ ಬಂಧುಗಳು.
ಧನ್ಯವಾದ ಸರ್ ಎರಡು ಮಾತು. ಅವರೇ, ಏನು ನಿಮ್ಮ ಒಂದು ಊರಿನ ನಿಮ್ಮ ಗ್ರಾಮದ ರಸ್ತೆ ಏನು ಸಮಸ್ಯೆ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಿದ್ದೀರಾ, ಅದು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಹೇಳಿ ಸರ್.
ನಾವಂದರೆ ಎರಡು ವರ್ಷದಿಂದ ನಮ್ಮ ಗ್ರಾಮೀಣ ಭಾಗದ ರಸ್ತೆಗಳಿಗೆ ಒಂದೇ ಒಂದು ರೂಪಾಯಿ ಅನುದಾನವನ್ನು ಕೊಟ್ಟಿಲ್ಲ.
ಎಲ್ಲಿ ನಿಮ್ಮ ಮನೆ ಎಲ್ಲಿ ಬರ್ತದೆ?
ನಮ್ಮ ಕಾರ್ಕಳ ತಾಲೂಕು ರೆಂಜಾಳ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿದ್ದೇವೆ. ಎರಡು ವರ್ಷದಿಂದ ಎಲೆಕ್ಷನ್ ಟೈಮ್ನಲ್ಲಿ ನಾವು ಜಲ್ಲಿ ಹಾಕಿಸಿದ ಹಾಕಿದ್ದಾರೆ, ದೊಡ್ಡ ಸ್ಯಾಂಕ್ಷನ್ ಇದೆ, ಆ ದುಡ್ಡನ್ನು ಬಿಡುಗಡೆ ಮಾಡದೆ ಈಗ ಆ ರೋಡಲ್ಲಿ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಆ ಏರಿಯಾದವರು ನಮ್ಮ ಮನೆ ಬಾಗಿಲಿಗೆ ಬಂದು ಕೂತ್ಕೊಳ್ಳುವಂಥ ವ್ಯವಸ್ಥೆ ಆಗಿದೆ. ಮೊನ್ನೆ ನನ್ನನ್ನು ಅಲ್ಲಿಗೆ ಕರೆದು ಈ ರೋಡಿಗೆ ಜಲ್ಲಿ ಹಾಕಿದೆ, ಡಾಮರ್ ಹಾಕಿಸ್ತೀರಾ ಇಲ್ವಾ ಅಂತ ಕೇಳ್ತಾ ಇದ್ದಾರೆ. ಯಾಕೆ ಈ ಥರ ಮಾಡ್ತಾ ಇದ್ದಾರೆ? ಮತ್ತು ಎರಡು ವರ್ಷದಿಂದ ಹಳ್ಳಿ ಭಾಗದ ರಸ್ತೆಗಳಿಗೆ ಯಾವುದೇ ಅನುದಾನ ಬರಲಿಲ್ಲ. ಇದಕ್ಕಿಂತ ಹಿಂದಿನ ಸಲ ಹದಿನೇ ಎಂಟು ಕೋಟಿ ರೂಪಾಯಿ ಸುನಿಲ್ ಕುಮಾರ್ ಅವರು ತಂದಿದ್ದಾರೆ. ಎರಡು ವರ್ಷದಿಂದ ಒಂದೇ ಒಂದು ರೂಪಾಯಿ ಅನುದಾನ ಬರಲಿಲ್ಲ. ನಾವು ಹಳ್ಳಿ ಪ್ರದೇಶದಲ್ಲಿ ಏನು ಮಾಡಬೇಕು? ನಮ್ಮ ಟ್ಯಾಕ್ಸ್ ಕಟ್ತೇವೆ ನೋಡಿ. ನಮ್ಮ ಪಂಚಾಯತ್ಗಳಲ್ಲಿ ಇವಾಗ ಟ್ಯಾಕ್ಸ್ ಕಟ್ಟಲಿಲ್ಲ ಅಂದರೆ ಇವರಿಗೆ ಪಿ ಡಿ ಒಗಳಿಗೆ ಜೋರು ಮಾಡ್ತಾರೆ, ಟ್ಯಾಕ್ಸ್ ಕಲೆಕ್ಟ್ ಮಾಡಿ, ಟ್ಯಾಕ್ಸ್ ಕಲೆಕ್ಟ್ ಮಾಡಿ ಅಂತೇಳಿ. ಆದರೆ ಹಳ್ಳಿ ಪ್ರದೇಶಕ್ಕೆ ದುಡ್ಡು ಕೊಡಿಸೋದಿಲ್ಲ. ಯಾಕೆ ನಾವು ಟ್ಯಾಕ್ಸ್ ಕಟ್ಟೋದಿಲ್ವಾ? ದಯವಿಟ್ಟು ಹಳ್ಳಿ ಭಾಗದ ಪ್ರದೇಶಗಳಿಗೆ ಆದಷ್ಟು ಹಣವನ್ನು ಜಾಸ್ತಿ ಕೊಡುವ ಹಾಗೆ ಗ್ರಾಮೀಣ ಅಭಿವೃದ್ಧಿ ಸಚಿವರು ಮಾಡಬೇಕಂತೇಳಿ ನಾವು ವಿನಂತಿ ಮಾಡಿಕೊಳ್ತಾ ಇದ್ದೇವೆ.
ಕಾರ್ಕಳ ತಾಲೂಕಿನ ಸಾಮಾನ್ಯ ಸಾಮಾನ್ಯ ಪ್ರಜೆಗಳ ಹತ್ರ ಏನು ಅವರಿಗೆ ಸಮಸ್ಯೆ ಆಗ್ತಿದೆ? ಇವತ್ತು ನಡೆದಿರುವಂಥ ಪ್ರತಿಭಟನೆಯಿಂದ ಅವರಿಗೆ ಏನಾದರೂ ಲಾಭ ಆಗ್ತದಾ ಅಥವಾ ಕಾಂಗ್ರೆಸ್ ಸರ್ಕಾರದಿಂದ ಅವರಿಗೆ ಏನಾದರೂ ಲಾಭ ಸಿಗ್ತಾ ಇದೆಯಾ ಅಥವಾ ಏನು ನಷ್ಟ ಆಗ್ತಿದೆ ಅಂತ ಅವ್ರ ಹತ್ರನೇ ಕೇಳೋಣ. ಅಮ್ಮ, ಈಗ ಹಿರಿಯರಿದ್ದೀರಿ, ನಿಮ್ಮ ಮನೆಗೆ ಬರ್ತಿರುವಂಥ ಸೌಲಭ್ಯಗಳು ಕಾಂಗ್ರೆಸ್ ಅವರು ಕೊಟ್ಟಂಥ ಗ್ಯಾರಂಟಿ ಯೋಜನೆಯಲ್ಲಿ ಏನಾದ್ರು ಬರ್ತಾ ಇದೆಯಾ?
ಏನು ಒಂದು ಎರಡು ತಿಂಗಳು ಬಂತು ದುಡ್ಡು, ಮತ್ತೆ ಇಲ್ಲವೇ ಇಲ್ಲ. ಎರಡು ಸಾವಿರ ಅಕ್ಕಿ ತುಂಡು ಒಂದು ಮೂರು ತಿಂಗಳು ಬಂತು, ಇಲ್ಲವೇ ಇಲ್ಲ. ಅದು ಸಹ ಡೋರ್ ನಂಬರ್ ಇಲ್ಲದಂಗೆ ರೇಷನ್ ಕಾರ್ಡ್ ಆಗಿದೆ, ಅದು ಸಹ ಕ್ಯಾನ್ಸಲ್ ಆಗ್ತದಂತೆ. ಮುಂಚೆ ಹತ್ತು ಕಿಲೋ ಇತ್ತು, ಇವಾಗ ಐದು ಕಿಲೋ ಮಾಡಿದ್ದಾರೆ. ಅದು ಸಹ ಬೆಳ್ತಿಗೆ ಅಕ್ಕಿ ಹಾಕೋದು.
ನಿಮಗೆ ಅದು ಬರುವ ಎರಡು ಸಾವಿರ ಅದು ಏನು ನಿಮಗೆ ಸಿಗ್ತಾ ಇಲ್ವಾ?
ಏನಿಲ್ಲ. ಎಲ್ಲಿ ಸಿಗ್ತಾ ಉಂಟು? ಸ್ವಲ್ಪ ದಿನ ಇವಾಗ ಇಲ್ಲವೇ ಇಲ್ಲ, ಏನಿಲ್ಲ.
ಸಿಕ್ಕಿದೆ, ಮತ್ತೆ ಸಿಗ್ಲಿಲ್ಲ. ಅಕ್ಕಿ ದುಡ್ಡು ಸಹ ಆಗೋದಿಲ್ಲ ಈಗ.
ಅದ್ರ ಜೊತೆಗೆ ಬೆಲೆ ಕೂಡ ಏರಿಕೆ ಆಗಿದೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ನಾವು ದುಡಿದ್ರೇನೆ ನಮ್ಗೆ, ಇಲ್ಲಾಂದ್ರೆ ಇಲ್ಲ. ಒಂದು ದಿವಸ ಕೆಲಸಕ್ಕೆ, ಇವತ್ತು ಕೆಲಸಕ್ಕೆ ಹೋಗ್ಲಿಲ್ಲ, ಅದು ಇಲ್ಲ. ನಾವು ದುಡಿದ್ರೇನೆ ಅಂತ
ನೋಡಿ, ರೇಷನ್ ಕಾರ್ಡ್ ಇಲ್ಲದ ಅವಳಿಗೆ ಗಂಡ ಇಲ್ಲ, ಎರಡು ಸಣ್ಣ ಸಣ್ಣ ಮಕ್ಕಳು ಇಟ್ಕೊಂಡಿದ್ದಾಳೆ.
ಇದು ರೇಷನ್ ಕಾರ್ಡ್ ಇದ್ರೆ ಅಕ್ಕಿ ಆದ್ರೂ ಬರ್ತಾ.
ಯಾಕೆ ರೇಷನ್ ಕಾರ್ಡ್ ಆಗದಿರೋದಕ್ಕೆ ಕಾರಣ ಏನು? ನೀವು ಹೋಗಿದ್ದೀರಾ ಇಲ್ಲಿ ಮಾತಾಡ್ಲಿಕ್ಕೆ?
ಸಲ ಬಂದಿದೆ, ಬಂದಾಗ ಅದು ಸರಿ.
ಎಲ್ಲಿಗೆ ಹೋಗಿದ್ರಿ ಅರ್ಜಿ ಸಲ್ಲಿಸಲಿಕ್ಕೆ?
ಬಂದಿದ್ದೆ, ಇಲ್ಲಿಗೆ ತಾಲೂಕಿಗೆ ಬಂದಿದ್ದೆ.
ಯಾಕೆ ಆಗ್ತಿಲ್ಲ?
ಬಂದ್ರೆ ಸರ್ವರ್ ಇಲ್ಲ ಅಂತ ಹೇಳ್ತಾರೆ. ಸರ್ವರ್ ಇದ್ರೆ ಇವಾಗ ಇವತ್ತಿಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ಹೇಳ್ತಾರೆ.
ಇವತ್ತಿನ ಈ ಪ್ರತಿಭಟನೆಯಿಂದ ನಿಮಗೆ ಏನಾದರೂ ಯೂಸ್ ಆಗ್ಬೋದಾ?
ನಮ್ಗೆ ಆದ್ರೆ ಒಳ್ಳೇದೇ ಆಗ್ಬೇಕಂತಲೇ ನಾವೆಲ್ಲ ಒಟ್ಟುಗೂಡಿ ಬಂದಿದ್ದೇವೆ.
ಪತ್ರ ಒಂದು ಸಿಗಬೇಕು, ರೇಷನ್ ಕಾರ್ಡ್ ಒಂದು ಸಿಗಬೇಕು.
ಹಾಗಾದ್ರೆ ನಿಮಗೆ ಎಲ್ಲದರಲ್ಲೂ ಸಮಸ್ಯೆ ಆಗ್ತಾ ಇದೆ.
ಅಕ್ಕಿ ದುಡ್ಡು ಬರ್ತದೆ, ಎಂತದಿಲ್ಲ.
ಈಗ ಗ್ಯಾಸ್
ಬಸ್ಸಲ್ಲಿ ಫ್ರೀ ಇದೆಯಲ್ಲ ನಿಮಗೆ ಈಗ?
ಇಲ್ಲ ನಮಗೆ ಇಲ್ಲಿ ಗೌರ್ಮೆಂಟ್ ಬಸ್ಸೇ ಇಲ್ಲ, ಇಲ್ಲಿ ಎಲ್ಲಿ ಫ್ರೀ? ಇನ್ನು ಹೋಗ್ಲೇ ಇಲ್ಲ ನಾವು ಫ್ರೀ ಬಸ್ಸಿಗೆ.
ಮಂಗಳೂರಲ್ಲಿ ಮಾತ್ರ ಫ್ರೀ, ನಾವು ಮಂಗಳೂರಿಗೆ ಹೋಗೋದಿಲ್ಲ.
ನೀವು ಮಂಗಳೂರಿಗೆ ಹೋಗೋದಿಲ್ಲ, ನೀವು ನೀವು ಎಲ್ಲಿಗೆ ಹೋಗ್ತೀರಾ ಮತ್ತೆ?
ನಾವು ಕಾರ್ಕಳ ಮತ್ತೆ ಮಿಯಾರು. ನಮ್ಮ
ಈಗ ಬಸ್ ಸೌಲಭ್ಯ ಕೂಡ ಸಿಗ್ತಾ ಇಲ್ಲ ಅಂತ ಆಯ್ತು ಅಲ್ಲಿಗೆ.
ಮಕ್ಕಳು ಕಾಲೇಜಿಗೆ ಸ್ಕೂಲಿಗೆಲ್ಲ ಹೋಗ್ಬೇಕಾದ್ರೆ ಫುಟ್ಪಾತ್ ಅಲ್ಲಿ ನಿಂತ್ಕೊಂಡು ಹೋಗ್ತಾ ಇದ್ದಾರೆ ಅಷ್ಟೇ.
ಮಕ್ಕಳಿಗೆ ಫುಟ್ಬೋರ್ಡ್ ಅಲ್ಲಿ ನಿಂತ್ಕೊಂಡು ಹೋಗ್ತಾ ಇದ್ದಾರೆ.
ಹೌದು, ಅವರಿಗೆ ಬಸ್ ಸೌಲಭ್ಯ ಇಲ್ಲದೆ ಮತ್ತೆ ಟೈಮಿಗೆ ಬಸ್ ಬೇಕಲ್ವಾ ಅವರಿಗೆ?
ಅಲ್ಲ, ಬಸ್ಸೇ ಇಲ್ಲ ಅಂದ್ರೆ ಈಗ ಮತ್ತೆ ಯಾವ
ಪ್ರೈವೇಟ್ ಅಲ್ಲಿ ಹೋಗ್ಬೇಕು, ಗವರ್ಮೆಂಟ್ ಇಲ್ಲ, ಪ್ರೈವೇಟ್ ಅಲ್ಲಿ ಹೋಗ್ತಾರೆ.
ಹೋಗ್ತಾರೆ. ಮೂರು ಮಕ್ಕಳಿಗೆ ಬಸ್ಸಿಗೆ ದುಡ್ಡು ಕೊಟ್ಟೆ ಕಳಿಸ್ಬೇಕು ನಾವು. ಅದೆಲ್ಲ ನಮಗೆ ಕಷ್ಟ ಅಲ್ವಾ?
ಮಹಿಳೆಯರಿಗೆಲ್ಲ ಈಗ ಮಕ್ಕಳಿಗೂ ಕೂಡ ಎಲ್ಲರಿಗೂ ದುಡ್ಡು ಕೊಟ್ಟೆ ಕಳಿಸುವಂತ ಪರಿಸ್ಥಿತಿ.
ಮತ್ತೆ ಮಕ್ಕಳು ಸಹ ಬಸ್ ಕಾರ್ಕಳಕ್ಕೆ ಬರ್ ಮೀಯರ್ನ ಕಾರ್ಕಳಕ್ಕೆ ಬರ್ಬೇಕು ಇಪ್ಪತ್ತು ರೂಪಾಯಿ ಒಂದು ಜನಕ್ಕೆ.
Nammur Express, ನಿಮ್ಮ ಸುದ್ದಿಯ ಜೊತೆಗಾರ.